ಅದ್ರ ಮಾಮ ಡಾಕ್ಟರ್ ಭಾಳ ಫೇಮಸ್ ಅದಾರ ಇವರು, ಎಲ್ಲ ಕಡೆ ಹೆಸರುವಾಸಿ.
ಹ್ಞೂ ಇವರ ಹ್ಞೂ
ಅವ್ರ ಕೈಗುಣ ಭಾಳ ಚಲೋ ಐತಿ. ಮೊದ್ಲೇಕ ಇವ್ರು ಅಪ್ಪಾರ ಇದ್ರು, ನಾವು ಅಪ್ಪಾರ ಹೇಳ್ತಿದ್ರು ಆ ಟೈಮ್ನಾಗ, ಆ ಡಾಕ್ಟರ್ ಕಡೆ ಹೋದ್ರೆ ನಿಂದು ಏನಾದ್ರು ಪ್ರಾಬ್ಲಮ್ ಇದ್ರು ಸಾಲ್ವ್ ಆಕತಿ ಅಂತ ಹೇಳ್ತಿದ್ರು.
ಇವ್ರದ್ದು ಹ್ಞೂ
ಅವ್ರ ಮಗಾರು ಹಂಗೆ ಅದಾರ, ಭಾಳ ಫೇಮಸ್ ಅದಾರ ಮಾಮ ಡಾಕ್ಟರ್ ಇವರು.
ಹ್ಞೂ
ಪ್ರತಿಯೊಂದು ಪೇಷಂಟ್ ಬಂದ್ರ ಅಂದ್ರೆ ಆಟೋಮೆಟಿಕ್ ಆರಾಮ ಆಗ್ಬಿಡ್ತಾರೆ.
ಹ್ಞೂ
ಏ ನಮ್ದು ಬಂತ.
ಹೌದಾ?
ನಮಸ್ಕಾರ.
ನಮಸ್ಕಾರ ಬರ್ರಿ.
ನಮಸ್ಕಾರ.
ನಮಸ್ಕಾರ ಬರ್ರಿ. ಮತ್ತೇನ್ರಿ ಈಗೆಲ್ಲ ಆರಾಮಾಗೈತ್ರಲ್ಲ?
ಹಾಂ, ಆರಾಮಾಗಿ ಸರ.
ಆರಾಮಾಗೈತೆ ರೀ.
ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಾಬ್ಲಮ್ಗಳು ಅದಾವ್ರಿ.
ಹ್ಞೂ ಸ್ವಲ್ಪ ಅದಾವ್ರಿ.
ಹ್ಞೂ ರೀ, ಅದ್ರ ಬಗ್ಗೆ ಸ್ವಲ್ಪ ಕೇಳ್ಬೇಕಂತ ಬಂದೀವಿ ರೀ.
ಯಾಕೆ ತಲೆ ಕೆಡಿಸ್ಕೋತೀರಿ? ಕೆಲವೊಂದು ಸಲ ಏನಾಗ್ತೈತಿ, ಹೋಗಿರೋ ಜಾಗಕ್ಕೆ ವಾಪಸ್ ನಾವು ರಿಪೀಟ್ ಹೋದಾಗ ಅಲ್ಲಿ ಎಲ್ಲ ಮೆಮ್ರೀಸ್ ಎಲ್ಲ ನಮ್ಗೆ ನೆನಪಾಗೋ ಚಾನ್ಸಸ್ ಇರ್ತೈತಿ.
ಒಟ್ಟು ಆರಾಮಾಗತ್ತಲ್ಲ ರೀ ಸರ್?
ಇನ್ನೊಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಈಗ ಯಾವ ಜಾಗಕ್ಕೆ ಪೆಟ್ಟು ಬಿದ್ದಿರ್ತೈತಿಲ್ಲ ಅದೇ ಜಾಗಕ್ಕೆ ವಾಪಸ್ ಇನ್ನೊಂದು ಸಲ ಪೆಟ್ಟು ಬಿದ್ದರೆ ಹೋದ ಮೆಮ್ರೀಸ್ ಎಲ್ಲ ವಾಪಸ್ ಬರೋ ಚಾನ್ಸಸ್ ಐತಿ. ಆರಾಮಾಕತ್ತವ್ರಿ, ಏನು ತಲೆ ಕೆಡಿಸ್ಕೊಬೇಡ್ರಿ. ಅಲ್ಲ, ಈಗ ಕೊಟ್ಟಿದ್ದು ಟ್ಯಾಬ್ಲೆಟ್ಸ್ ಅದು ಇನ್ನೂ ಅದಾವಲ್ಲ, ಇನ್ನು ಮುಂಚೆ ಹದಿನೈದು ದಿವ್ಸದ ಕೊಟ್ಟಿದ್ದು ಇನ್ನೂ ಇರ್ಬೇಕಲ್ಲ ನಿಮ್ಮ ಹತ್ರ?
ಹಾಂ, ಅದಾವ ಸರ್ ಎಲ್ಲ.
ಅದ ಸರ್, ಎಲ್ಲ
ಅವ್ರೇ ಏನು ತಲೆ ಕೆಡಿಸ್ಬೇಡ್ರಿ, ಅಷ್ಟು ಟ್ಯಾಬ್ಲೆಟ್ ಎಲ್ಲ ಮೇಂಟೈನ್ ಮಾಡಿರಿ, ಎಲ್ಲ ಸರಿ ಹೋಗ್ತೈತಿ, ಆರಾಮಾಗಿರಿ.
ಓಕೆ,
ಸರಿ ಸರ್.
ಆಯ್ತು, ಹೋಗಿ ಬರ್ತೀರಿ.
ಹಾಂ ಹಾಂ, ಬರ್ತೀವಿ ಬರ್ತೀವಿ. ನಮಸ್ಕಾರ.
ನಮಸ್ಕಾರ.
ಇದು ಏನು ಬಿಸಿಲು ಐತಿಪ್ಪ ಇಲ್ಲೇ, ಏನಾರು ಕೂಲ್ ಡ್ರಿಂಕ್ಸ್ ಕುಡಿಯೋಣ?
ಅನ್ನತೈತೆ ಮಾಮ, ಈ ಅಂಗಡಿ ಬಂದೈತಿಲ್ಲ ಇದು.
ಹೌದಲ್ಲ,
ಹ್ಞೂ, ಅಲ್ಲಿ ತೊಗೊಂಬರ್ಲಿ ಹೋಗಿ.
ಹೆಂಗೀಗ ಹೋಗಿ ತಂಬ ಒಂದು ಮಾಜ ತಂಬ ನನಗೆ.
ನಾನು ಸ್ಟ್ರಿಂಗ್ ತೊಗೊತೀನಿ.
ಹ್ಞೂ ತಂಬ.
ಮತ್ತು ರೊಕ್ಕ
ರೊಕ್ಕ ನಿನ್ನ ಹತ್ರ ಇಲ್ಲ?
ಇಲ್ಲ ಮಾಮ.
ಏನು ಲೇಪ್ಪ, ಅಷ್ಟು ರೊಕ್ಕ ಇಲ್ದೇ ಇರ್ತೀರಿ ನೀವು?
ಇಲ್ಲ ಐತಿ, ಐನೂರದ್ದು ಐತಿ.
ಹಾಂ,
ಚೇಂಜ್ ಮಾಡಿಸಿದ್ರೆ ಮತ್ತೆ ಹೋಗ್ಬಿಡ್ತೈತೆ ಅದ್ರ ಸಂಬಂಧ.
ಐನೂರು ರೂಪಾಯಿ. ಮತ್ತೆ ನಾನು ಮನೆಗೆ ಇಟ್ಟು ಪೂಜೆ ಮಾಡ್ತೀನಿ ಐನೂರು ರೂಪಾಯಿ. ಮತ್ತೆ ನಾನು ಮನೆಗೆ ಇಟ್ಟು ಪೂಜೆ ಮಾಡ್ತೀನಿ ಐನೂರು ರೂಪಾಯಿ.
ಹಂಗಲ್ಲ ಮಾಮ, ಕೊಡು ಐವತ್ತು ರೂಪಾಯಿ ಭಾಳ ನಿನಗೆ.
ಹ್ಞೂ
ಐವತ್ತು ರೂಪಾಯಿ ಎಷ್ಟು ಇದು ಮಾಡತ್ತಿದ್ದಿ, ಕೊಡು ತೊಗೊಂಬರ್ತೀನಿ ಹೋಗಿ.
ಅಲ್ಲ, ರೊಕ್ಕ ಕೊಡ್ತೀನಿ ಐನೂರು ರೂಪಾಯಿ, ನೀವು ಮುರ್ಸೋಕ್ಕಾಗಲ್ಲ ಅಂದ್ರೆ ಎಷ್ಟು ದಿನ ಇಟ್ಕೊಂತಿ ಅದನ್ನು?
ಕೊಡು ಕೊಡು, ಯಾರು ತೊಗೊಂಬರ್ತೀನಿ ಕೊಡು ಸ್ಟ್ರಿಂಗ್.
ತೋ ಹೋಗು, ಸಂಜೆ ಮುಂದೆ ಊಟ ನಿನ್ನ ಕೊಡ್ಸಿ ಅಂತ, ಸಂಜೆ ಮುಂದೆ ಊಟ ನಿನ್ನ ಕೊಡ್ಸಿ ಅಂತ.
ಈಗ ನಾ ಕೂಲ್ ಡ್ರಿಂಕ್ಸ್ ಇದ್ರ ಸಂಬಂಧ ಸಂಜೆ ಊಟ ಕೊಡಿಸ್ಬೇಕಾ ನಿನಗೆ? ಏನು ಬೇಡಪ್ಪ, ತೊಗೊಂಬರ್ತೀನಿ ತೊಗೊಂಡು.
ಮತ್ತೆ ಇನ್ಯಾಗ ಐವತ್ತು ರೂಪಾಯಿ ಇಲ್ಲ ಅಂದಲ್ಲ ಮತ್ತೆ ನೀನು?
ಮತ್ತೆ ಹೆಂಗಾರು ತೊಗೊಂಬರ್ತೀನಿ, ಮತ್ತೆ ಏನು ಮಾಡೋದು? ಐವತ್ತು ರೂಪಾಯಿ ಊಟ ಮಾಡಿಸ್ಬೇಕಾ ನಿಂಗೆ?
ಬ್ಯಾಡವಾಗ್ಲೇ ಉಚ್ಕೊಂಡೆ, ನಾನೇ ಮಾಡಿಸ್ತೀನಿ ಹೋಗಿ ಅದನ್ನು, ಊಟನೂ ನಾನೇ ಮಾಡಿಸ್ತೀನಿ.
ಊಟ ಏನು ಮಾಡಿಸ್ತೀಯಾ?
ಹ್ಞೂ ಲಾವಣಿ ಅಪ್ಪನಲ್ಲಿ ಅಡ್ಡಿಲ್ಲ ನೀನು.
ಆತ ತೊಗೊಂಬರ್ತೀನಿ ಅದೇ ಹೋಗಿ. ನಮ್ಮ ಮಾವ ಚಲೋ ಅದನ, ಆದ್ರೆ ಏನು ಸ್ವಲ್ಪ ಸಿಟ್ಟು ಜಾಸ್ತಿ ಐತಿ. ಸಿಟ್ಟು ಒಂದಿಟ್ಟು ಇಳಿಸ್ಬೇಕು ಅದನ್ನ. ಇಳಿಸು ಮಾವಾ ಎನ್ನಲೆ.
ಹಾಂ ಹಾಂ, ಎಷ್ಟು ಹೊತ್ತತ್ಲಿ ಅಪ್ಪ ಹೋಗಿ?
ಆದ್ರೂ ನನ್ನ ಭಾಳ ಜೀವದಿ ನೋಡ ಅವನು.
ಹ್ಞೂ
ಕೇಳ್ಕೊಳ್ಳೋಣ ಬಡಗ ನಾ ಸ್ಟ್ರಿಂಗ್ ಕೊಡ್ಸಿದ್ವಿ.
ಈಗ ಏನು ಕಮ್ಮಿ ಐತಲ್ಲ ಇದು, ಏನು ಕುಡ್ದು ಬಂದೇನ?
ಏ ಏನಿಲ್ಲ, ಈಗ ಹಂಗ ಬಿಡಾತಾರ ಈಗ.
ಹೌದಾ, ಏನು ಕೋಲ್ಡ್ ಇಲ್ಲ ಅಲ್ಲಿ?
ಏ ಐತಿ ಮಾಮ, ಕೊಡೈತಿ.
ಇದು ಎಷ್ಟು ಕೋಲ್ಡ್ ಐತಿ, ಇದನ್ನ ಎಷ್ಟು ಕೋಲ್ಡ್ ಇರ್ತಂದ ಇರ್ತಂದ ಹಾಂ ಹ್ಞೂ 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 ಏನಾಗುತ್ತೆ?
ಅಮ್ಮ ನಿಂದ ಆರೈತಿ, ಅಮ್ಮ ನಿಂದ ಆರೈತಿ, ನಂದು ಹೆಂಗ್ ಅದಿನಲ್ಲ, ನಾ ಕೋಲ್ಡ್ ಕುಡಿದ್ರೆ ನಡಿತೈತಿ, ನೀನು ಕೋಲ್ಡ್ ಕುಡಿ ಅಂತ ತಿಳ್ಕೊ, ಮತ್ತೆ ನೆಗಡಿ ಆಗಿ ಜ್ವರ ಆಗಿ ಮತ್ತೇನಾರ ಪ್ರಾಬ್ಲಮ್ ಹಾಕೋ. ನಿನ್ನ ಭಾಳ ಕಾಳಜಿ ಇದೆ ನಾನು.
ಹೌದು ಹೌದು ಹೌದು, ನೋಡ್ತೀನಲ್ಲ.
ನೆಲ ನೆಲ ಬಿಡಿಸಿ ಹೇಳಕ್ ಆಗಂಗಿಲ್ಲ ಮಾಮ.
ಅದ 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 ಕಾಣಿಸುತ್ತ ನಿಂದು ಬಾರಿ ಬೀಳೆ.
ಹ್ಮ್ ಯಾಕೆ
ನೀ ಹುಟ್ಟತನ ಹಿರಿ ಮನುಷ್ಯ ನೀನು.
ಹಂಗ?
ಹೆಸರ ಮುದಕಂತಿಲ್ಲ ಅಣ್ಣ ನಿಂದ.
ಹಾ ಹಂಗ.
ಹಾಂ ಮತ್ತೆ
ಏ ಮಾಮ ಹೆಸರು ತಕ್ಕಂಗಿದೆ ಮಾಮ ನಾನು.
ಹಾಂ
ಹ್ಮ್ ಊರಾಗ ನಂದ ನಡಿಬೇಕು, ಏನೋ ಒಂದು ಪ್ರೋಗ್ರಾಮ್ ಇರ್ಲಿ ಏನೋ ಇರ್ಲಿ, ನಾ ಇಲ್ಲಂದ್ರೆ ನಡೆಯಂಗಿಲ್ಲ.
ಹಾಂ ಹ್ಞೂ ಹ್ಞೂ
ಆಮೇಲೆ ಒಂದು ಹವಾ ಮೇಂಟೈನ್ ಮಾಡಿ ನಾವು ಊರಾಗ.
ಮಾಡ್ಯಾನ.
ಬೆಂಕಿ ಹವಾ ಐತ್ ನಂದು.
ಮತ್ತು ನಿನ್ನ ಬಗ್ಗೆ ಏನೋ ಒಂದು ಕೇಳ್ಪಟ್ಟಿನಿಲ್ಲ ನಾನು.
ನನ್ನ ಬಗ್ಗೆ ಯಾವಾಗ ಹೇಳು?
ಹ್ಞೂ ಒಟ್ಟು ಒಂದು ಸನೇದ್ರ ಒಂದು ಒಂದು ವಾರದಿಂದ ನಾನು ಕೇಳ್ಪಟ್ಟೆ ಏನೋ ಒಂದು.
ಒಂದು ವಾರದಿಂದ ಅದ ಮೊನ್ನೆ ಒಂದು ಪ್ರಾಬ್ಲಮ್ ಆಗಿತ್ತ ಅದು.
ಹ್ಞೂ ಹ್ಞೂ ಏನಾಯ್ತು?
ನಾ ಕುಡಿದು ಅಪ್ಪು ಗೊತ್ತಾಗ್ಬಿಟ್ಟಿತ್ತು, ಗೊತ್ತಾಗಿ ಮೈ ಉಳಿ ಬಡದ್ಬಿಟ್ಟಿದ್ದ ಅಲ್ಲಿ ಊರಾಗ.
ಹ್ಞೂ
ಅದ ಏನ್ರ ನಿನಗೆ ಅದ
ಅದಲ್ಲ ಅದಲ್ಲ ಅದಲ್ಲ, ಬೇರೆ ಏನಾಯ್ತು ನೋಡು.
ಬೇರೆ
ಹ್ಞೂ
ಬೇರೆ ಇನ್ಸ್ಪೆಕ್ಟರ್ ಏನ್ರ ಗೊತ್ತತ್ತನ ಮತ್ತೆ ನಮ್ಮ ಹೋಗ ಇನ್ಸ್ಪೆಕ್ಟರ್ ಏನ್ರ ಹೇಳ್ಯಾರ ಮತ್ತೆ ಯಾರ
ತೋ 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 ಅದಲ್ಲ, ಬೇರೆ ವಿಚಾರ ಮಾಡ. ಒಂದು ವಾರದಿಂದ ನಾನು ಕೇಳಿನಿ ಸುದ್ದಿನ.
ಭಾಳ ದಿನ ಸಂಗೀತ ಸಂಧ್ಯಾಗ ಮಾತಾಡಿ ಒಂದು ಹುಡುಗಿ ಜೊತೆ ಏನ್ರ ಲಪ್ಟಾಗಿದ್ದ ಏನ್ರ ಗೊತ್ತಾಗಿತ್ತನ? ನನ್ನ ಫ್ರೆಂಡ್ ಒಬ್ಬಾಕಿ ಸಂಗಿ ಅಂತಿದ್ಲ, ಸಂಗಿ ಜೊತೆ ಸಂಧ್ಯಾಗ ಮಾತಾಡಿದ್ನೆ, ಅದನ್ನ ಏನ್ರ ಗೊತ್ತಾಗಿತ್ತ?
ಹ್ಞೂ ಏನೇನು ಕೆಲಸ ಮಾಡ್ಯಾನಪ್ಪ ಇವ. ಅದಲ್ಲ ನೋಡು.
ಅದೇನ್ರ ಅದಲ್ಲ,
ಹ್ಞೂ
ನೀ ಕರೆಕ್ಟಾಗಿ ಹೇಳಿ ಯಾವಾಗ ಅನ್ನೋದು. ಬರೀ ಇದು ಅದು ಅನ್ಕೊಂಡ್ ಕುಂತ್ರ
ಅಗಸ್ಯಾಗ ನಿನ್ನ ಬಗ್ಗೆ ಕೇಳ್ಪಟ್ಟೆ ನಾನು.
ಅಗ್ಶಾಂದ ಮತ್ತೆ ಹಂಗೆ ಹೇಳ್ಬೇಕಿಲ್ಲ, ಕರೆಕ್ಟಾಗಿ ಹೇಳ್ತಿದ್ದೆ ನಾನು.
ಹ್ಞೂ ಹ್ಞೂ
ಅದೊಂದು ಆ ಥರ ಅದು ಅದು ಪ್ರಾಬ್ಲಮ್ ಹಾಕಿದ್ದಿಲ್ಲ ಅದು.
ಹ್ಞೂ ಹ್ಞೂ
ಅಲ್ಲಿ ಅಗ್ಶಾ ಕುಂತಾಗ ಕೆಳಗಿನ ಓಣಿ ಶಿವಪ್ಪ ಅದಾನ್ಲ, ಹೊಲ ದುರಾಕ್ ಬಂದಿತ್ತವಾಗ ನಾಲ್ಕು ಲಕ್ಷ ರೂಪಾಯಿ ಮನ್ಯಾಗ ತಂದಿಟ್ಟಿನಿ ಹಂಗ ಹಿಂಗ ಮಾತಾಡತ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಐಡಿಯಾ ಭಾರಿ ಆಗ್ತದೆ. ಅವನು ಏನ್ ಮಾಡ್ಬಿಟ್ಟೆ, ರಾತ್ರಿ ಹೋದೆ ಅವ್ರ ಮನಿಗೆ.
ಹ್ಞೂ ಹ್ಞೂ
ಹೋಗ್ಯಾವನ ರೊಕ್ಕ ಎಲ್ಲ ತುಡು ಮಾಡಿದೆ.
ಹ್ಞೂ
ಮಾಡಿ ಇನ್ನೇನು ತರಬೇಕು, ತರೋಷ್ಟೊತ್ತಿಗೆನ ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ ಅಂತಂದು ರಿಂಗ್ಟೋನ್ ಇಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಏನು?
ಅದು ನಾ ಮುಡಿ ಫೋನ್ ಹಚ್ಬಿಟ್ಲು, ಟಾಕ್ ಅಂತ ರಿಂಗ್ ಆಗ್ಬಿಡ್ತು.
ಹ್ಞೂ ಹ್ಞೂ ಸಿಕ್ಕನ?
ಸಿಕ್ ಮೈ ಉಳಿ ಅನ್ನೋದ್ರ ಕಡಿದೊಂದ ಬಾಕಿ ಇತ್ತು ನಡೂರಾಗ.
ಹ್ಞೂ ಹ್ಞೂ ಹ್ಞೂ
ಇನ್ನು ಜಸ್ಟ್ ಮಿಸ್ ಆಗಿ ಬಂದೆ ನಾನು. ಅದ ಮ್ಯಾಟ್ರ್ ನಿನಗೆ ಯಾರು ಹೇಳಿರ್ಬೋದು ನಿಂಗಿಲ್ಲ?
ತೋ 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 ಅದ ಅಲ್ಲಿ ಅಪ್ಪ ಏನೇನು ಗದ್ದಲ ಮಾಡ್ಯಾನ ಅಪ್ಪ ನಾಡೋರು. ಚಂದಾಗಿ ಹೇಳ್ತೀನಿ ಕೇಳಿಲ್ಲ.
ಹೇಳ ಹೇಳ
ಬೆಂಗಳೂರಾಗ ಕಾಲ್ ಸೆಂಟರ್ನ್ಯಾಗ ಕೆಲಸ ಸಿಕ್ಕೈತೆ ಅಂತ ಕೇಳ್ಪಟ್ಟೆ ನಾನು. ನೀನು ನೋಡಿದ್ರೆ ಏನೇನೋ ಏನೇನೋ ಮಾತಾಡಕತ್ತಿದ್ದೆ.
ಮತ್ತೆ ನೀ ಮೊದ್ಲೇ ಹೇಳ್ಬೇಕಿಲ್ಲ ಕರೆಕ್ಟಾಗಿ.
ಹಾಂ ಮತ್ತೆ ಕಾಲ್ ಸೆಂಟರ್ನ್ಯಾಗ ಕೆಲಸ ಮಾಡೋ, ಕಾಲ್ ಸೆಂಟರ್ನ್ಯಾಗ ಮಾಡಕ್ ಹೋಗ್ಬೇಡ ಮತ್ತೆ ಕೆಲಸ.
ಹ್ಞೂ ಏನೋ ಹಂಗೆ ಹೆಂಗೆ ಅಂತಿದೆ?
ಅಲ್ಲ, ನೀ ಹೇಳಕ್ಕಾಗಲ್ಲ ಹುಡುಗ.
ಏ ಆ ಥರ ಏನಿಲ್ಲ, ನಾನು ಹುಚ್ಚಿಗಾನ್ ಮಾಡಿ ಏನು
ಹಾ ಅಲ್ಲ, ಮತ್ತೆ ನೋಡು ಟೈಮ್ ಆತು, ಹೋಗಿ ನಡಿ.
ಟೈಮ್ ಆತು ಹೋಗುಣ.
ಹ್ಞೂ ಹೋಗಿ ನಡಿ, ತುಂಬ ಆತು.
ಅಲ್ಲ, ಒಂದು ವಿಷಯ ಹೇಳ್ಬೇಕಾಗಿತ್ತು ನಿನಗೆ.
ಏನು ಹೇಳ?
ಅವು ಏನಂದಿದ್ಲು, ನಿನಗೆ ಕೆಲಸ ಸಿಕ್ತಂದ್ರ ಮತ್ತೆ ನಿಮ್ಮ ಮಾವ ಹುಡುಗಿ ನೋಡ್ತಾರ ಅಂದಿದ್ರೆ, ಯಾವ್ದಾದ್ರು ಹುಡುಗಿ ನೋಡಿದ್ರ ಚಲೋ ಇತ್ತು.
ಹ್ಞೂ ಹಾಂ, ನಿಂದ ಕೇಳಿ ಹುಡುಗಿ ನೋಡ್ಬೇಕಾ? ಮಳೆ ಬರೀ.
ಏನು ಅದು ಇನ್ನೇ ಹೇಳಿದ್ದೆ, ಹೇ ಬರೀ ಇಪ್ಪತ್ತೈದು ಪರ್ಸೆಂಟ್ ಅದ, ಇನ್ನೇ ಎಪ್ಪತ್ತೈದು ಪರ್ಸೆಂಟ್ ಐತಿ.
ಹಾಂ ಹಾಂ
ಹಾ, ಅದನ್ನ ಕೇಳಿದ್ರೆ ನೀನು ಅನಾಹುತ ಅವ ಬಾ ಮಾಡಿ ಮಾವನ.
ಅಲ್ಲೇ ನಿನಗೆ ಏನು ತೊಗೊಂಡ್ ಬಿಡಿಬೇಕಂತ ಅಂತೀನಿ ನಾನು. ಇವು ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಸ್ವಲ್ಪ ಭೇಟಿ ಆಗ್ಯಾವ ನೀವು ನಿನಗೆ?
ಏ ಬೆಟ್ಟಿ ಹಾಕಿದ್ದು ಆಗಾಗ ಬೆಟ್ಟಿ ಆಗೋದು ಬಿಟ್ಟ ಮೇಲಿನ ಊರಾಗ ಭಾಳ ಹವಾಗೈತ್ ನಂದು.
ಹ್ಞೂ ಏನು ತೊಗೊಂಬಿಡಿಲ್ಲ ಅಂತ ನಾನು ನಿನಗೆ ಹೋಂಬಾ ಇಷ್ಟೆಲ್ಲ ಮತ್ತೆ ನನಗೆ ನೋಡು ನೋಡು ಅಂತ.
ಯಾಕೆ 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 ಏನಾತ? ಏ ಯಾರು ಮಾಡುದಿಲ್ಲ, ಎಲ್ಲಾರು ಮಾಡ್ತಾರ.
ಹ್ಞೂ ಹಾಂ ಹ್ಞೂ ಹ್ಞೂ
ದುಡ್ಡು ಇದ್ದಾರ ಮಾಡಿದ್ರೆ ತಪ್ಪಿಲ್ಲ, ದುಡ್ಡು ಇಲ್ದಾರ ಮಾಡಿದ್ರೆ ದೊಡ್ಡ ತಪ್ಪ ನಿನ್ಗ. ಎಲ್ಲಾರು ಮಾಡ್ತಾರ. ಒಂದ್ ಹುಡುಗಿ ನೋಡಿ ನಂಗೆ ಹೆಂಗ್ ಗೊತ್ತಿಲ್ಲ ನೋಡಪ್ಪ, ನಂಗೆ ಹುಡುಗಿ ನೋಡ್ಬೇಕು ಈಗ ಅಷ್ಟ.
ಸರಿ ಬಾ, ನೀ ಹೇಳೋದು ಒಂದು ಲೆಕ್ಕಕ್ಕೆ ಬರೋಬ್ಬರಿನೇ ಐತೆ, ಬಾ.
ಹ್ಮ್ ಹುಡುಗಿ ನೋಡ್ತೀಯ ಅಂದ್ರ ಬರ್ತೀನಿ ನಾನು, ಇಲ್ಲಾಂದ್ರ ಬರಂಗಿಲ್ಲ.
ಹ್ಞೂ ಆತ್ ನೋಡ್ತೀನಿ, ಬಾ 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 ಬಾ.
ನೀ ಒಬ್ನ ಹೋಗ್ಬಿಡು ಸುಮ್ಮ.
ನೀ
ಮತ್ತೆಲ್ಲ ಅವು ಮಾತು ಕೊಟ್ಟಿದೀವಿ ನೋಡಲ್ಲ ಅಂದ್ರೆ ಹೆಂಗ್ ನೀನು?
ಹೌದು, ಮತ್ತೆ ಇಷ್ಟು ಬೈಲಿಲ್ಲ ಅಂದ್ರೆ ನೀ ಯಾವಾಗ ಉದ್ಧಾರ ಆಗ್ತಿ? ಬಾ, ನಾಳೆ ಆಸರ ಹಾಕಣ ಅಂದ್ರೆ ನೀ ಏನು ಬ್ಯಾಸರ ಹಾಕಿಲ್ಲ.
ಏ ಅದ ಹೆಂಗ
ಹ್ಞೂ ಮತ್ತೆ ನೋಡಮ್ ಬಾ, ಅದಕ್ಕೇನಂತ ಜನ್ರೇಷನ್ ಹಂಗೈತಿ ಈಗಿನ ಜನರು.
ನೋಡ, ನಾ ಓಪನ್ ಆಗಿ ಹೇಳತ್ತೀನಿ ಎಲ್ಲ.
ಹ್ಞೂ ಹ್ಞೂ ಅದ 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 ಅಲ್ಲ, ಯಾರೇನು ಸಾಚಿ ಅದಾರ ಬಿಡು ಈಗ.
ಕೆಲವೊಬ್ರು ಗುಮ್ಮನ್ ಗುಸೂರ್ ಇರ್ತಾರ, ನಿನ್ನ ಹತ್ರ ಎಲ್ಲ ಓಪನ್ ಆಗಿ ಹೇಳತ್ತೀನಿ ಇಲ್ಲ ನಾನು. ಹ್ಮ್
ಆದ್ರೂ ಒಂದಿಟ್ಟು ಹುಡುಗ ನಮ್ಮ ಹುಡುಗ ಹಿಂಗಿರ್ಲಿ ಅಂತ ನಾವಂತೀವ.
ಗಾಡಿ ಹೆಂಗೈತ್ ಮಾವ?
ಗಾಡಿ ಚಲೋ ಐತಿ, ಎಷ್ಟು ಕೊಟ್ಟಿಯಪ್ಪ?
ಇದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿ ನೋಡು.
ಬೇಸೈತಿ.
ನಂದು ಅಲ್ಲ ಇದು, ನಮ್ಮ ಫ್ರೆಂಡಿಂದ.
ಹಾಂ, ಇದು ನಿಂದಲ್ಲ, ಮತ್ ಮತ್ತೇನೈತಪ್ಪ ನಿಂದ?
ಏ ಅದ ನಂದೇನಿಲ್ಲ ಮಾಮ.
ಹ್ಞೂ
ಕಾರ್ಗಡೆ ಕಾರ್ಗಡೆ ಹೋದಂಗ ಹೋಗ್ತಾವ ಅವ್ನು ಹಂಗ. ಮತ್ ಇನ್ನೊಂದ್ ಹೇಳ್ಬೇಕಂದ್ರ ಹುಡುಗ್ಯಾರನ್ನ ಪಟಾಯ್ಸಕ್ ಹೇಳಿ ಮಾಡ್ಸಿದ್ ಬೈಕ್ ಇದು.
ಹೌದಾ?
ನೋಡಾಕು ಬಾರಿ ಗಿಚ್ಚೈತ್ ಮಾಮ ಇದು.
ಆದ್ರ ಇದ್ರಾಗ ಒಂದು ಪ್ರಾಬ್ಲಮ್ ಐತಿ, ಸ್ವಲ್ಪ ಒಂದಕ್ಕೋ ಏನು.
ಹ್ಮ್ ಪ್ರಾಬ್ಲಮ್ ಐತಿ?
ಹ್ಞೂ ಪ್ರಾಬ್ಲಮ್ ಐತಿ.
ಹೆಂಗ್ ಪ್ರಾಬ್ಲಮ್ ಅಂತಿ ನೀನು?
ಪ್ರಾಬ್ಲಮ್ ಅಂದ್ರೆ ಎಲ್ಲ ಥರದಾಗ ಚಲೋ ಐತಿ ಗಾಡಿ.
ಹಾ ಹಾ
ಈ ಟ್ಯಾಂಕ್ ಏನೈತಿ ಇಷ್ಟು ದೊಡ್ಡದಾಗ ಕೊಟ್ಟನಲ್ಲ, ಸಾಮಾನಕ್ಕ ಸಾಮಾನಕ್ಕ ಸಾಮಾನು ಅಂದ್ರೆ ಇದು ಏನ ಇಡ್ತೀವಲ್ಲ ಬ್ಯಾಗ್ ಪಾಗ್ ಅವನ್ನೆಲ್ಲ ಇಟ್ಕೊಳಕ್ಕ.
ಹಾ ಹಾ ಸಾಮಾನಕ್ಕ ಸಾಮಾನಕ್ಕ ಹಾ ಹಂಗ ಫಿಲ್ಟರ್ ನೀರ್ ತರಾಕನು ಇಲ್ಲ.
ಹಾ
ಏನಂದ್ರ ಫ್ಯಾಷನ್ ಮಾಡಕ ಓಡ್ಸಾಕ ಅಷ್ಟ ಚಲೋ ಇದು.
ಹ್ಞೂ ಅದ ಒಟ್ಟ ಸರಿ ಇಲ್ಲ ಗಾಡಿ.
ಈಗ ಡಬ್ಬಿ ಗಿಬ್ಬಿ ಫಿಲ್ಟರ್ ಡಬ್ಬಿ ತರಾಕ ಅದಕ್ಕೆಲ್ಲ ಅದೊಂದು ಅದೊಂದಷ್ಟ ಐತಿ ಮಾಮ, ಅದೊಂದ ಪ್ರಾಬ್ಲಮ್.
ಹಾ ಹೇಳ್ಬಿಡು ನಿಮ್ಮ ಫ್ರೆಂಡಿಗೆ ಸುಮ್ಮನೆ ಕೊಟ್ಬಿಡೋಣ, ಬೇರೆ ಏನಾರು ತೊಗೊಳಕ್ ಹೇಳ.
ಏ ಅಲ್ಲ, ಅದೊಂದಷ್ಟ ಪ್ರಾಬ್ಲಮ್ ಐತಿ ಉಳಿದಿದ್ದೇನು
ಅದು ಮತ್ತೆ ಸಾಮಾನು ಇಟ್ಕೊಳಕ್ಕಾಗ ಆಗಲ್ಲ ಅಂದ್ರೆ ಏನು ತೊಗೊಂಡು ಏನು ಮಾಡ್ತೀವಿ? ದಾಳಿ ಹೊಡಿ ಅವ್ನು ನಡ್ರಿ.
ಹಂಗ ಆಯ್ತಾ, ಇವತ್ತು ನಾವು ಹೋಗೋಣಮ್ಮ, ಟೈಮ್ ಆತ್ ಮತ್ತೆ.
ಹ್ಞೂ ಇರೋ ಒಂದು ಒಂದು ಹತ್ತು ನಿಮಿಷ ಕುಂದ್ರು. ಹ್ಞೂ ಏ ಆಕೇನಂತ ಕುಂದ್ರಲಿಯಪ್ಪ ಒಂದು ಹತ್ತು ನಿಮಿಷ.
ಅಲ್ಲ ಮತ್ತೆ ಅಕ್ಕೇನ್ರ ಅಂತ ಮಾಮ, ಮತ್ತೇನ್ರ ಬೇದಿಗಿದ್ದಾಳ, ಲೇಟ್ ಆಗೈತಿ.
ಏ ಆಕೆ ಆಕೆ ಬೇಯದಲ್ಲ, ಆಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಸಿಕ್ಕಿರೋದ ಪುಣ್ಯ ಆಕೆ.
ಹ್ಞೂ ಓ ಹೌದಲ್ಲ.
ಅಷ್ಟು ಒಳ್ಳೆ ಕಂದೆ ಆಕೆ, ಭಾರಿ ಬೆಸ್ಟ್.
ಹ್ಞೂ ಹ್ಞೂ ಆದ್ರೆ ನಿಮ್ಮ ಜೋಡಿ ಬಾರಿ ಐತ್ ಮಾಮ.
ಕೇಳ್ತೀನ, ಭಾರಿ ಬೆಸ್ಟ್ ಜೋಡಿ.
ಹಾಂ
ಒಂದೇನು ಆಕೇನು ಅಷ್ಟು ಅರ್ಥ ಮಾಡ್ಕೊಂಡಳ ನಾನು.
ಹ್ಞೂ ನಿಜ ನಿಜ. ಇಲ್ಲ ಮತ್ತು ನಂದು ನನಗೇನೋ ಪ್ರಾಬ್ಲಮ್ ಇದ್ರು ಆಕೆ ಹತ್ರ ಹೇಳ್ಕೊಂತೀನಿ ನಾನು, ಎರಡು ಸೆಕೆಂಡ್ ತೆಗೆದು ಹೋಗ್ಬಿಡ್ತಾಳ.
ಹ್ಞೂ ಹ್ಞೂ
ಇನ್ನೊಂದು ಹೇಳ್ಬೇಕಂದ್ರೆ ಈ ಥರ ಹುಲಿ ಥರ ಅದೇನಿಲ್ಲ ನಾನು ಅಡ್ಗೆ ಮಾಡ್ತಾ ಮಾಮಾಕಿ, ನಮ್ಮ ಅಕ್ಕ ಭಾರಿ ಗಿಚ್ಚು ಮಾಡ್ತಾಳ.
ಹ್ಞೂ ಹ್ಞೂ ಹೌದು ಕಂಡಿನಿ ನಾನು.
ಅಡಿಗೆ ಅಂಕರ್ ನನಗೆ ಭಾಳ ಇಷ್ಟ ಆಯ್ತು ಅಡಿಗೆ.
ಅಲ್ಲ, ಆ ವಿಷಯದಾಗ ನಾನು ಭಾಳ ಹೊಗಳ್ತೀನಿ ಬಿಡು, ಎಲ್ಲ ವಿಷಯದಾಗೂ ಕರೆಕ್ಟ್.
ಹ್ಞೂ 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 ಯಾವುದು ಶಿವಮರ ಅಂತದ?
ಒಂದು ವಿಷಯದಾಗ ಮಾತ್ರ ನನಗೆ ಎಂಥದಂದ್ರೆ ಒಂದು ಅಡಿಕೆ ಹೋಳಿಂದ ಹಿಡಿದು ಇದು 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 ಇದಂತೂ ದೂರ ಹೊತ್ತು.
ಹ್ಞೂ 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 ಹ್ಞೂ
ಇಂಥ ವಿಷಯದಾಗ ಏನು ಅಬ್ಜೆಕ್ಷನ್ ಮಾಡ್ತಾರಲ್ಲ, ನಮ್ಮ ತಲೆ ಎಲ್ಲ ಹಾಪಾಗಿ ಏನಂದಿಲ್ಲ.
ಹ್ಞೂ ಎಲ್ಲ ಕುಡಿಯಾಕ ಬಿಡ್ಬೇಕು. ಏನಿಲ್ಲ, ಅದ ತಪ್ಪದ. ಮತ್ತೆ ಈಗ ಗಂಡ ಅಂತ ಅಂದ್ಮೇಲೆ ಏನ್ ಮಾಡಿದ್ರು ಬಿಟ್ಟು ಬಿಡ್ಬೇಕು ನೀನ್ ಹಂಗ.
ಹಾ ಹಾ ಈಗೇನು ಈಗ ಲೈಕ್ ಅದ್ ನೋಡಿ ನನಗೆ ಹಿಂಗಿರ್ಬೇಕು.
ಹೌದು. ಹ್ಮ್ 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 ಹಾಂ ಹಾಂ ಆಯ್ತಾ.
ನನ್ನ ದಾರಿಗೆ ಈಗ ನೀ ಬಂದಿ, ಹಿಂಗೆ ಮಾಡಿದ್ರೆ ಕರೆಕ್ಟಾಗಿರುತ್ತ. ನಡಿ ಹೋನ್ ಮತ್ ನಡಿ,
ಮತ್ತು ಮನ್ಯಾಗ ಏನಂತಾರ?
ಹೊತ್ತ ಮುಣಗ್ತಲ್ಲ.
ಮನೆ ಬಿಡ್ತ ನೋಡ್ ಮರ.
ಹ್ಞೂ ನಡಿ, ಕೂದ್ಲ ಬರಿ ಬಿಟ್ಟು ಬೀಳಿ.
ಕೂದ್ಲ ಏ ಕೂದ್ಲದ್ ಬಾ ಹವಾ ಆಯ್ತು ಮಾಮ ನಂದು.
ಹ್ಞೂ ಹ್ಞೂ ಹ್ಞೂ
ಭಾಳ ಜನಕ್ಕೆ ಕೂದ್ಲು ಇರಂಗಿಲ್ಲ, ಎಷ್ಟೋ ಜನ ಸ್ಟೇಟ್ ಇರ್ತಾವ ಕೂದ್ಲ ರಿಂಗ್ ಮಾಡಿಸ್ತಾರ.
ಹ್ಞೂ ಹ್ಞೂ
ಹುಡುಗಿಯರಿಗೆ ಭಾಳ ಇಷ್ಟ ಈ ಕೂದ್ಲ.
ಹ್ಞೂ ಹ್ಞೂ
ಹೀರೋ ಲುಕ್ ಮಾಮ ಇದು, ಹೀರೋ ಲುಕ್ ಇದು.
ಹೀರೋ ಲುಕ್ ಇದು, ಜೀರೋ ಲುಕ್ ಲೇಪ್.
ಹ್ಮ್
ಹುಡುಗಿಯರ್ ಬೆನ್ನತ್ತಾರ ನೀನು ಕೂದ್ಲ ನೋಡಿ, ನಾಯಿ ಬೆನ್ನತ್ತಾರ ನೋಡಿ ರೋಡ್ನ್ಯಾಗ ಹೋದ್ರೆ.
ಹ್ಮ್ ಮತ್ ಇನ್ಯಾಗ ಚಲೋ ಐತಂದಿಲ್ಲ ಇನ್ಯಾಗ?
ಏನಂತ ಅನ್ನೋದು ಕೇಳಿದ್ರೆ ನೀನೇನು ಹುಡುಗಿಯರ್ ಬೆನ್ನತ್ತಾರ ಅದು ಬೆನ್ನತ್ತಾರ ಅಂತೇಳಿ ಹೀರೋನಾ ನೀ?
ಏ ಈಗಿನ ಟ್ರೆಂಡ್ ಇದು, ಹಿಂಗ್ ಕೂದ್ಲ ಬಿಟ್ರ ನಮ್ಗೆ ವ್ಯಾಲ್ಯೂ ಬರ್ತೈತಿ.
ಹ್ಞೂ ಕಟ್ಟಿಗೆ ರೊಕ್ಕ ಕೊಡ್ತೀನಿ ಬೇಕಾದ್ರೆ ನಾನೇ ಕಟ್ಟಿಂಗ್ ಮಾಡ್ಸಂಬ್ರ.
ನೀ ಆಸೆ ಬಾ ಮಾಡ್ತಪ್ಪ ಹೋಗ್ತೀನ.
ಬಾ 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 ಯಪ್ಪ, ಏನು ಬುದ್ಧಿ ಅದನ್ನ ಹೇಳಂಗಿಲ್ಲ ನಿನಗೆ.
ಮತ್ ಈಗ ಹೆಂಗೈತಿ ಹಂಗ ಇರ್ಬೇಕಿಲ್ಲ, ಹಳೆ ಟೈಪ್ ಇರ್ಬೇಕನ.
ಮತ್ತೆ ಇರ್ಬೇಕು ಮತ್ತೆ ಸ್ವಲ್ಪ ಏನಾರ.
ಹ್ಮ್
ಮತ್ತೆ ಬಿಸಿಲು ಏನು ಯಪ್ಪ ಜಾಸ್ತಿ ಐತಲ್ಲ,
ಹ್ಞೂ ಕೆಟ್ಟ ಬಿಸಿಲೈತಿ.
ಬಿಸಿಲು ಭಾಳ ಐತಿ.
ಹ್ಮ್
ಬಿಸಿಲು ಕಾಸ್ಬೇಕಲ್ಲೇ, ನೀ ಏನು ರೂಮ್ನಾಗ ಹೋಗಿ ಫ್ಯಾನ್ ಹಾಕೊಂಡೆ ಎ ಸಿ ಹಾಕೊಂಡೆ ಅಂತ ಹೇಳಿ ಕುಂದ್ರಬೇಡ. ಬಿಸಿಲು ಕಾಸಿದ್ರೆ ಎಷ್ಟೋ ರೋಗ ಮಾಯಾಕು, ಅದೇನು ಗೊತ್ತೈತಿ ನಿನಗೆ. ಮತ್ತೆ ನಾನು ನಿನ್ ಭಯಾಕತ್ತಿಲ್ಲ, ಇದ್ದಿದ್ದನ್ನ ಹೇಳಿದ್ ನಾನು ಅಷ್ಟ.
ಹ್ಮ್
ಮತ್ತೆ ಭಯಾಕತ್ತೇನೆ ಅಂತೇಳಿ ಅದಕ್ಕೂ ಸಿಟಿ ಬರಕ್ ಹೋಗ್ಬೇಡ.
ಏನ್ ತಲಿ ಅದು ಮಾಡಕತ್ತಾನ. ಒಂದು ಫೋನ್ ಹಚ್ತೀನಿ ತಡಿ ಮಾಮ, ನಮ್ಮ ಫ್ರೆಂಡಿಗೆ ಹಚ್ಬೇಕಾಗಿತ್ತು, ಅದು ಇದಕ್ಕೆ ಹೋಗೋಣ ಇಲ್ಲಿ ಒಂದು ಹಚ್ಚಿ ಬರ್ತೀನಿ ತರ್ಕೊ.
ಎಲ್ಲಿಗೆ?
ಹಾಂ ಏನ್ ಮಾಡತ್ತಿ? ಏ ಮರ ಕೆಟ್ಟ ಬೇಸರ ಆಗೈತೆ ನಮಗೂ, ಬರ್ತೀನಿ ತರ್ಕೊ.
ಇನ್ನೊಂದು ಉದಾಹರಣೆ ಕೊಡ್ಬೇಕತ್ತಂದ್ರ, ಈಗ ಯಾವ ಜಾಗಕ್ಕೆ ಪೆಟ್ಟು ಬಿದ್ದಿರ್ತೈತ್ಲ ಅದ ಜಾಗಕ್ಕೆ ವಾಪಸ್ ಇನ್ನೊಂದ್ಸಲ ಪೆಟ್ಟು ಬಿದ್ರ ಹೋದ್ ಮೆಮ್ರೀಸ್ ಎಲ್ಲ ವಾಪಸ್ ಬರೋ ಚಾನ್ಸಸ್ ಐತಿ.
ಇವರಿಬ್ಬರಲ್ಲಿ ಪೇಷಂಟ್ ಆಗಿರೋದು ಅಂದ್ರೆ ನೆನಪಿನ ಶಕ್ತಿ ಹೋಗಿರೋದು ಮುದುಕನ್ಗೆ ಅನ್ಕೊಂಡ್ರ, ಅಂದ್ರೆ ಅಳಿಯನ್ಗೆ ಅನ್ಕೊಂಡ್ಬಿಟ್ರ? ನೋ ನೋ ನೋ, ಪಿಕ್ಚರ್ ಅಭಿ ಬಾಕಿ ಹೈ.
ಅಯ್ಯೋ, ನನಗೆ ಯಾಕೆ ಹೊಡೆದ ಬರಿಗೆ?
ಲೇ, ನನಗೆ ಹೊಸ ಬರಂತ ಲೇ ಮಾವಗ. ಹಾ, ನಾ ನಿನ್ ಒಳ್ಳೇದಕ್ ನಾ ಹೊಡೆದ್ರ ಡಾಕ್ಟ್ರು ನಿನಗ ಹೊಡೆದಿರೋ ಜಾಗಕ್ಕೆ ಮತ್ತೆ ಬಿದ್ರೆ ಪೆಟ್ಟು ನೆನ್ಪಿನ ಶಕ್ತಿ ಹೊಳೆ ಬರ್ತಂತಾರ. ನಾ ಅದಕ್ಕಂತೇಳಿ ನಾ ಹೊಡೆದ್ರ ನನಗ ಹೊಸ ಬರಗಂತೆ.
ಏ, ನೆನಪಿನ ಶಕ್ತಿ ಹೋಗಿದ್ ನನಗಲ್ಲ, ನಿನಗ್ ಹೋಗೈತಿ. ನೀ ಯಾ ಮಾವ, ನಾ ಯಾ ಯಪ್ಪ, ನೋನು ನಾನು ನಿನ್ ದೋಸ್ತ್ ಅದೀವಿ. ಬೈಕ್ ಚಾವಿ ಅಂತ ತೊಗೊಂಬರ್ತಾರೆ, ಹೋಗ್ರಂತಾರೆ.
ಬೈಕ್ ಚಾವಿ. ಹಾ,
ಹಾಂ, ಹೋಗ್ರಂತಾರೆ. ಏ, ಚಾವಿ ಎಲ್ಲಿತ್ರಿ?
ಚಾವೇನಿಲ್ರಿ, ಇಲ್ಲಿ ಬರ್ರಿ ಅಟ್ಟ.
ಹಾಂ, ಹೇಳಿ ಸರ್.
ಆ ಪೇಷಂಟ್ ಹೋತನ.
ಹಾಂ, ಹೋಗಿ ಸರ್.
ನೋಡ್ರಿಲ್ಲ, ಅವಂಗ ನೆನಪಿನ ಶಕ್ತಿ ಪ್ರಾಬ್ಲಮ ಭಾಳ ಐತೆ. ನಾ ಕೊಟ್ಟದ್ದು ಮೆಡಿಸಿನ್ ವರ್ಕ್ ಆಗೋವರೆಗೂ ಅವ ಏನು ಅಂತಾನಲ್ಲ ಎಲ್ಲದಕ್ಕೂ ಸಹಿ ಅನ್ಕೋತ ಹೋಗ್ರಿ. ಅವ ಏನು ಅಂದ್ರು ಹ್ಞೂ ಹ್ಞೂ ಅನ್ಕೋತ ಹೋಗ್ರಿ. ಈಗ ನಿಮಗೆ ಮಾವ ಮಾವ ಅನ್ನಕತ್ತಾನಲ್ಲ, ಸುಮ್ ಹ್ಞೂ ಹ್ಞೂ ಅನ್ಕೋತ ಹೋಗ್ರಿ. ನನ್ನ ಮೆಡಿಸಿನ್ ಯಾವಾಗ ವರ್ಕ್ ಆಗತ್ತೆ ನೋಡ, ಆ ಟೈಮ್ದಾಗ ನೆನಪಿನ ಶಕ್ತಿ ಬರ್ತೈತೆ. ಅಲ್ಲಿ ತನಕ ತಡ್ಕೋತ ಹೋಗ್ರಿ.
ನೀನ್ ಸುದ್ದ್ ಮಾಡ್ಬೇಕಂತ ಡಾಕ್ಟರ್ ಹತ್ರ ಕರ್ಕೊಂಡ್ ಹೋಗಿ ನಾನು ಮೊನ್ನೆ ಸುಟ್ಟು ಬರೀ ಮಾವ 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 ಅಳಿಯ ಅಳಿಯ ಅಂತ ಕೂತ್ಬಿಟ್ಟಿದಿ. ತೋ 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 ಅಪ್ಪ ತಲಿಯ.
ಹಂಗಾರ ನೆನ್ಪಿನ ಶಕ್ತಿ ಹೋಗಿದ್ದು ನಿನಗಲ್ಲನ, ನನಗನ?
ಹ್ಮ್, ನಿನಗ ಹೋಗೈತಿ ನೆನಪಿನ ಶಕ್ತಿ. ಮೊನ್ನೆ ಸುಟ್ಟು ಬರೀ ನನಗ ಮದುವೆ ಆಗೈತಿ, ಮಕ್ಳು ಅದಾವು, ಈ ನನ್ನ ಅಳಿಯ ಅಂತಂದ್ ತಲಿ ತಿಂದ್ ತಿಂದಿಟ್ಟಿ ಮತ್ತೀಗ ತಲೆ ಮ್ಯಾಗ ಕಲ್ಲು ಹಾಕ್ಬಿಟ್ಟಿಲ್ಲ ನನಗೇನ.